ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ಯುವ ನಾಯಕರಾದಂತ ಜಿಲ್ಲಾ ಅಧ್ಯಕ್ಷರಾದಂತ ಸನ್ಮಾನ್ಯ ಸಪ್ತಗಿರಿಯವರ ಹುಟ್ಟುಹಬ್ಬ ಇವತ್ತು. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಅವರಿನ್ನೂ ಹೆಚ್ಚು ಸಂಘಟನೆಗೆ ಸಮಯ ಕೊಟ್ಟು ಅವರು ಎಲ್ಲ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲಿ ಅಂತ ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಶುಭ ಹಾರೈಸ್ತೇವೆ. ಹಾಗೆ ಮುಂದಿನ ದಿನ ಅವರು ಮೊನ್ನೆ ನಡೆದ ಚುನಾವಣೆ ಸ್ವಲ್ಪ ಅಲ್ಪ ಮಟ್ಟದ ಅವರು ಪರಾಜಿತರಾಗಿದ್ರು. ಮುಂದಿನ ದಿನದಲ್ಲಿ ಅವರು 100ಕ್ಕೆ 100 ಅವರು ಶಾಸಕರಾಗ್ತಾರೆ, ಅದರ ವಿಶ್ವಾಸ ನಮ್ಗಿದೆ ಅನ್ನೋ ಒಂದು ಭರವಸೆಯೊಂದಿಗೆ ನಾವು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ. ಧನ್ಯವಾದ.
ಬೆಂಗಳೂರು ನಗರ ಜಿಲ್ಲೆಯ ಬಿಜೆಪಿ ಯುವ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರು, ನನ್ನ ಪಕ್ಕದ ಮನೆಯವರು ಆದಂತಹ ಸನ್ಮಾನ್ಯ ಸಪ್ತಗಿರಿ ಗೌಡ್ರವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಇಲ್ಲಿ ಅಸಂಖ್ಯಾತ ಜನರು, ಅಭಿಮಾನಿಗಳು ಸೇರಿದ್ದಾರೆ. ಸಪ್ತಗಿರಿ ಗೌಡರು ಮೂಲತಃ ಒಳ್ಳೆಯ ಸಂಘಟನಾ ಚತುರರು, ಮೃದು ಭಾಷೆಗಳು, ಸರಳತೆ, ಸಜ್ಜನಿಕೆಗೆ ಹೆಸರಾದವರು. ಅವರ ಪೂಜ್ಯ ತಂದೆಯವರಾದ ರಾಮಚಂದ್ರ ಗೌಡ್ರವರ ಎಲ್ಲ ನಾಯಕತ್ವ ಗುಣಗಳನ್ನ ಅಳವಡಿಸಿಕೊಂಡಿರ್ತಕ್ಕಂಥ ಸಪ್ತಗಿರಿ ಗೌಡರು ನಮ್ಮೆಲ್ಲರ ನಡುವೆ ಅರಳುತ್ತಾ ಇರುವಂತಹ ಒಂದು ದೊಡ್ಡ ನಾಯಕ ವ್ಯಕ್ತಿತ್ವ. ಅವರಿಗೆ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಉಜ್ವಲವಾದ ಭವಿಷ್ಯ ಭಗವಂತ ಅವರು ಕರುಣಿಸ್ಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
ಯೂತ್ ನಾಯಕ ಅಧ್ಯಕ್ಷರು ಇವತ್ತು ಬರ್ತಡೆಗೆ ನಾವು ನಮ್ಮ ಫ್ರೆಂಡ್ಸು ಎಲ್ಲ ವಾರ್ಡಿಂದ ಬಂದಿದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜವಾಬ್ದಾರಿ ತಗೊಂಡು, ಈಗಾಗಲೇ ಜವಾಬ್ದಾರಿ ತಗೊಂಡಿದ್ದಾರೆ. ತಗೊಂಡು ನಮ್ಮ ಗುರಿ ಒಂದೇ ಒಂದು, ಗಾಂಧಿನಗರ ವಿಧಾನಸೌಧದಲ್ಲಿ MLA ಮಾಡೋದೇ ನಮ್ಮ ಗುರಿ. ಮುಂದಿನ ಚುನಾವಣೆಯಲ್ಲಿ ನಮ್ಮ ಗುರಿ ಮುಟ್ಟಿಸ್ತೀವಿ.